ಎಷ್ಟೇ ವಿದ್ಯಾವನ್ನಾಗ್ಲಿ ಬುದ್ಧಿವನ್ನಾಗ್ಲಿ ಅವನ ಮನಸ್ಸಿನ ಆಸೆಗಳು ಮನದ ನಾಗಲೋಟದ ಮುಂದೆ ತಾನೇನೋ ಮಾಡ್ಲಾರ. ಆ ದಿನ ಶಶಿ, ನನ್ನ ಫ್ರೆಂಡ್ ಶಶಿ ಅವನ್ ತಂಗಿ ಬರ್ತ್ಡೇ ಅಂತ ಅವನ್ ಮನೆ ಕರ್ಕೊಂಡೋಗಿದ್ದ. ಅಲ್ಲಿ ಅಪ್ಸರೆ ರೂಪದ ಮೋಹಕ ಕಣ್ಣಿನ ಗಂಧರ್ವ ಕನ್ಯೆ ಸಂಧ್ಯಾ ನನ್ನ ಮನದ ಆಸೆಯಲ್ಲಿ ಆಸಕ್ತಳಾಗಿ ನಿಂತಿದ್ದಾಳೆ. ಆನಂದದಿಂದ ಪಡೆದರೆ ಅವಳನ್ನ ಬಹಳ ಸಂಗಾತಿನಾಗಿ ಪಡಿಬೇಕು ಆ ಚಲುವಿನ ಗಣಿಯನ್ನ. ಇವತ್ತೇನಾದ್ರೂ ಆಗ್ಲಿ ಶಶಿ ಹತ್ರ ಧೈರ್ಯ ಮಾಡಿ ಮಾತಾಡೇ ಬಿಡ್ತೀನಿ.
ಅಲ್ಲೋ ಮನೋಜ್,
ಹಾಯ್ ಶಶಿ.
ಯಾವಾಗ ಬಂದೆ ಊರಿಂದ? ಬಂದವನು ಮನೆಗೂ ಬರ್ತಾನೆ, ಪಾರ್ಕ್ನಲ್ಲಿ ಕಾಯ್ತಾ ಇರ್ತೀನಿ ಅಂತ ಫೋನ್ ಮಾಡಿದೆ, ಏನೋ ಸಮಾಚಾರ?
ಹ್ಞೂ ಕಣ, ಈಗ ತಾನೇ ಬಂದೆ. ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ನಿನ್ನನ್ನ ಪಾರ್ಕಿಗೆ ಬರಕ್ ಹೇಳ್ದೆ.
ಸರಿ, ಅದನ್ನೇ ಬಂದು ಮನೇಲಿ ಮಾತಾಡೋದೈತಲ್ಲೋ.
ಇಲ್ಲ ಶಶಿ, ಇದನ್ನ ಈ ವಿಚಾರನ ನಿಮ್ ಮನೇಲಿ ಮಾತಾಡೋದಕ್ಕಾಗೋದಿಲ್ಲ, ನಿನ್ನ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು ಅಂತಾನೆ ನಿನ್ನ ಇಲ್ಲೇ ಕರ್ಸಿದ್ದು.
ಸರಿ, ಅದೇನ್ ಹೇಳಪ್ಪ?
ಶಶಿ, ಅದು ಅದು
ಏನು ಅದು ಅದು ಅಂತ ರಾಗ ಎಳಿತೀಯ, ಅದೇನ್ ಹೇಳು.
ಏನಿಲ್ಲ ಶಶಿ, ಅದನ್ನ ನಿನ್ನ ಹತ್ರ ಹೇಗೆ ಹೇಳ್ಬೇಕು ನಂಗೆ ಗೊತ್ತಾಗ್ತಿಲ್ಲ. ಆದ್ರೆ ನನ್ಗೆ ಅಂತ ಇರೋದು ನೀನೊಬ್ನೇ, ಆದ್ರಿಂದ ನಿನ್ನ ಹತ್ರ ಹೇಳ್ತೀನಿ. ಆದ್ರೆ ನೀನ್ ಅದನ್ನ ತಪ್ಪು ತಿಳ್ಕೊಬಾರ್ದಷ್ಟೇ.
ಲೋ, ನಾನು ನಿನ್ ಬಗ್ಗೆ ತಪ್ಪಿಗೆ ತಿಳ್ಕತೀನ? ಇಲ್ಲ ಕಣೋ, ಅದೇನ್ ಹೇಳು.
ನೋಡ್ ಶಶಿ, ನಾನು ಇದುವರೆಗೂ ಯಾವ ಹುಡುಗಿನೂ ಕೂಡ ಕತ್ತೆದ್ ನೋಡಿಲ್ಲ, ಅದು ನಿನಗೂ ಚೆನ್ನಾಗ್ ಗೊತ್ತಿರೋ ವಿಷಯನೇ.
ನನ್ಗೂ ಗೊತ್ತಪ್ಪ, ಇಡೀ ಕಾಲೇಜೆಲ್ಲ ನಿನ್ನ ಗಾಂಧಿ ಗಾಂಧಿ ಅಂತ ಕರಿತಿದ್ರು ಅಂತ. ನಮ್ ಕಾಲೇಜಲ್ಲಿ ಫಂಕ್ಷನ್ ನಡಿಬೇಕಾದ್ರೆ ಪಂಕಜ ಕಣ್ಣು ನೋಡ್ದೆ ಅಡ್ಕೆಯೇ ಕಾಪಾಡಾರೋದ್ರೆ ನಾನ್ ನೋಡ್ಲಿವೇನೋ.
ನೋಡ್ ಶಶಿ, ನಾನು ಅವತ್ತು ನಿಮ್ ಮನೆಗೆ ನಿನ್ ತಂಗಿ ಬರ್ತಡೆಗೆ ಅಂತ ಬಂದಿದ್ದಾಗ ಅಲ್ಲಿ ನಿನ್ ತಂಗಿ ಸಂಧ್ಯಾಳನ್ನ ನೋಡಿದ್ಮೇಲೆ ಅವಳನ್ನೇ ನಾನು ಬಹಳ ಸಂಗಾತಿಯಾಗಿ ಪಡಿಬೇಕು ಅಂತ ಅನ್ಕೊಂಡಿದೀನಿ. ಇಲ್ಲ ಅಂದ್ರೆ ಹೀಗೆ ಒಂಟಿಯಾಗಿ ಜೀವನ ಕಳಿಬೇಕು ಅಂತ ಅನ್ಕೊಂಡಿದೀನಿ. ಇದು ನನ್ನ ಮನ್ಸಲ್ಲಿರೋ ಆಸೆ ಶಶಿ. ಇನ್ ಮುಂದೆ ನಿನಗ್ ಸೇರಿದ್ ಕಣ
ಮನೋಜ್, ಇದನ್ನ ಹೇಳಕ್ಕೆ ಈಗ ಸುತ್ತಿ ಬಳಸಿ ಮಾತಾಯ್ತೀಯ? ಅಯ್ಯೋ ದಡ್ಡ, ನೀನು ನನ್ ತಂಗಿ ಮದ್ವೆ ಆಗದ್ರೆ ಅದ್ಕಿಂತ ಬೇರೆ ಏನಿದೆಯೋ? ಇಬ್ಬರಿಗೆ ಸ್ನೇಹಿತರಾಗಿದ್ದು ಇನ್ ಮುಂದೆ ಬಾವು ಬೊಮ್ಮೆಗಳಿರ್ತೀವಿ ಅಷ್ಟೇ.
ಶಶಿ. ಶಶಿ, ಹಾಗಾದ್ರೆ ಈ ಮದ್ವೆಗೆ ನೀನ್ ಒಪ್ಪಿಗೆ ಇದೆ ಅಂತ ಆಯ್ತು. ಲೋ ಶಶಿ, ಹೇಗಾದ್ರೂ ಮಾಡಿ ನೀನೇ ಮುಂದ್ ನಿಂತು ಈ ಮದ್ವೆ ನಡ್ಸ್ಕೊಡ್ಬೇಕು ಕಣ.
ನನ್ನ ಒಪ್ಪಿಗೆ ಇದೆ ಕಣ, ಆದ್ರೆ ಮದ್ವೆ ನಡೀತೆ ಅಂತ ನಾನು ಹೀಗೆ ಹೇಳಾರೆ. ಯಾಕಂದ್ರೆ ಮೊದ್ಲಾಗಿ ನನ್ನ ತಂಗಿ ಸಂಧ್ಯೆ ಒಪ್ಬೇಕು. ಸಂಧ್ಯೆ ಒಪ್ಪದ್ ಮೇಲೆ ನಮ್ಮ ಅಣ್ಣಿರು ಒಪ್ತಾಗೆ. ಆದ್ರೂ 90% ನಾವೇ ಗೆಲ್ತೀವಿ ಕಣೋ. ಸರಿ ಬಾರ, ಮನೆಗೆ ಹೋಗೋಣ.
ಇಲ್ಲ ಶಶಿ, ನೀನ್ ಇವಾಗ ಮನೆಗೆ ಹೋಗಿ ಈ ವಿಚಾರನ ನಿಮ್ಮ ಅಣ್ಣ ಮತ್ತೆ ನಿನ್ ತಂಗಿ ಜೊತೆ ಮಾತಾಡು. ಆಮೇಲೆ ಮನೆಗ್ ಬರೋದು ಇದ್ದೇ ಇರುತ್ತಲ್ಲ, ಬಂದ್ರಾಯ್ತು.
ಸರಿ ಕಣೋ, ಬರ್ತೀನಿ.
ಬಾಯ್ ಶಶಿ.
ಬಾಯ್ ಕಣೋ.
ಶಶಿ ಹೇಳಿದ್ಮೇಲೆ ಸಂಧ್ಯಾ ಈ ವಿಚಾರಕ್ಕೆ ಮದುವೆಗೆ ಒಪ್ಕೊಂಡೇ ಒಪ್ಕೊಳ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಸಂಧ್ಯಾ, ನೀನು ನನ್ನ ಮನದ ಮಹಾರಾಣಿಯಾಗಿ ಬಂದ್ರೆ ನಮ್ಮಿಬ್ಬರ ಸವಿ ಬಾಳಿನ ರಸಿಕದ ರಸಗಳಿಗೆ ನಮ್ಮ ಪಾಲಿಗೆ ಸಿಕ್ಕಿದಾಗೆ ನಾವಿಬ್ರು ಆಮೇಲೆ ಪ್ರಣಯ ಪಕ್ಷಿಗಳಾಗಿ ಹಾರಾಡ್ಕೊಂಡಿರ್ಬೋದು. ಅದೇ ನನ್ ಮಧುರ ಕನಸು ಸಂಧ್ಯಾ.